Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತದು ಡೈಲಿ ಲಾಗಲ್ಲ, ಒಂದು ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ. ಇದು ನಾನು ಅಥವಾ ಕೂಡ ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು ಪಾಲಕ್ ಹೆಸರುಬೇಳೆ ಪಾಲಕ್ ಕಿಚಡಿ ಅಂತ. ಇವಾಗ ನಾನು ಸ್ವಲ್ಪ ಒಂದು ಇಷ್ಟು ಪಾಲಕ್ನ ತೊಗೊಂಡು ನೀಟಾಗಿ ತೊಳ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಕುಕ್ ಮಾಡ್ತೀನಿ. ನೀವು ಬೇಕಂದರೆ ಬೇಯಿಸಿನೂ ಕೊಡ್ಬೋದು, ಅದು ತುಂಬ ಒಳ್ಳೆಯದು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಆಮೇಲೆ ರೆಡ್ ಮೆಣಸು. ಖಾರ ಕೊಡ್ತೀರಿ ನಮ್ಮ ಮಗನಿಗೆ ಅಂತ ಅನ್ಕೋಬೋದು, ಅದಷ್ಟು ಖಾರ ಆಗಂಗಿಲ್ಲ. ಸೊ ಖಾರ ಇಲ್ಲ ಹಸಿಮೆಣ್ಸಿನ್ಕಾಯಿಗೆ. ಸ್ವಲ್ಪ ಒಂಚೂರು ಭಾಳ ಅಂದ್ರೆ ಭಾಳ ಸಪ್ಪಗೈತಿ, ಹಾಗಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಅವ್ರಿಗೂ ಖಾರ ತಿನ್ನೋಕೆ ರೂಢಿ ಆಗಬೇಕಲ್ಲ, ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಹೆಸರುಬೇಳೆ ತೊಗೊಂಡಿದ್ದೀನಿ ಒಂದು ಕಪ್. ಅವಾಗನೇ ಕುದಿಸ್ಕೊಂಡಿರ್ತಕ್ಕಂತಹ ಪಾಲಕ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಪಾಲಕ್ ನೀರನ್ನ ಚೆಲ್ಲೋದಿಲ್ಲ, ನಾನು ಅದನ್ನು ಯೂಸ್ ಮಾಡ್ಕೋತೀನಿ. ಪಾಲಕ್ನ ತೊಗೊಂಡು ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ, ಒಂದು ಲವಂಗ ಮತ್ತು ಸ್ವಲ್ಪ ಒಂದೆರಡು ಮೆಣಸನ್ನ ಹಾಕೀನಿ. ಪೇಸ್ಟ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್ ಅದನ್ನು. ಇವಾಗ ಸಿಂಪಲ್ಲಾಗಿ ಒಗ್ಗರಣೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಕಾದ ನಂತರ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅವನಿಗಿಷ್ಟೇ ಅಲ್ಲ, ನಾನು ಎಲ್ರಿಗೂ ಕೂಡಿ ಮಾಡಾಕತ್ತೀನಿ ರೈಸ್. ಅವನಿಗೂ ಒಂದೆರಡು ತುತ್ತು ತಿಂತಾನೆ. ಸೊ ಹಾಗಾಗಿ ಟೇಸ್ಟ್ ಆಗಿರುತ್ತೆ, ನಿಜವಾಗ್ಲೂ ಟೇಸ್ಟ್ ಆಗುತ್ತೆ, ಅಷ್ಟೊಂದು ಖಾರ ಅನಿಸೋದಿಲ್ಲ. ಟ್ರೈ ಮಾಡಿ ನೋಡಿ. ನನ್ನ ಮಗ ಅಂತೂ ಇಷ್ಟಪಟ್ಟು ತಿಂದ. ಇವಾಗ ನಾನು ಅದಕ್ಕೇ ಸ್ವಲ್ಪ ಎಲ್ಲನೂ ಮನೆಯೊಳಗೆ ವೆಜಿಟೇಬಲ್ಸ್ ಇದ್ದು, ಸೊ ಅದಕ್ಕಾಗಿ ಸ್ವಲ್ಪ ಈರುಳ್ಳಿನ, ಬಟಾಟೆ ಮತ್ತು ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಬಿಟ್ರೂಟು ಹಾಕ್ಕೋಬೋದು, ನಾನು ಬಿಟ್ರೂಟ್ ಇಲ್ಲ, ಹಾಗಾಗಿ ಸ್ಕಿಪ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಟೊಮೆಟೊ ಮತ್ತು ಬೀನ್ಸ್ನ ಹಾಕಿ ಫೈನಲಿ ಮಿಕ್ಸ್ ಮಾಡಾಕತ್ತೀನಿ ಫ್ರೆಂಡ್ಸ್. ನೀವು ತುಪ್ಪ ಬಳಸ್ಬೋದು. ನೀವು ಬರೀ ನಿಮ್ಮ ಮಗನಿಗೆ ಇಷ್ಟೇ, ನಿಮ್ಮ ಮಗುಗೆ ಇಷ್ಟೇ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಏನು ಮಾಡಿ ಅಂದ್ರೆ ತುಪ್ಪದೊಳಗೆ ಮಾಡಿ. ನಾನಿದು ಆರುಗೂ ಮಾಡಾಕತ್ತೀನಿ, ಅಥರ್ವಗೂ ಮಾಡಾಕತ್ತೀನಿ, ಪ್ಲಸ್ ನಾನು ಕೂಡ ಅದನ್ನು ಟೇಸ್ಟ್ ಮಾಡ್ತೀನಿ, ನನಗೂ ಕೂಡ ಇಷ್ಟ ಆಗುತ್ತೆ. ಸ್ವಲ್ಪ ಖಾರ ಕಡಿಮೆ ಆಗುತ್ತೆ, ಅದು ನಮ್ಗೆ ನಡೆಯುತ್ತೆ. ಸೊ ಹಾಗಾಗಿ ನನ್ನ ಮಕ್ಳಿಗೆ ಸ್ವಲ್ಪ ಖಾರದ ಅಡ್ಜಸ್ಟ್ ಆಗಲಿ ಅಂತ ಅಷ್ಟು ಏನು ತಿನ್ನಲ್ಲ, ಒಂದೆರಡು ತುತ್ತು ತಿಂದರೆ ಸಾಕು, ತಿಂತಾನೆ ಫ್ರೆಂಡ್ಸ್. ಅಂದರೆ ಹೆಚ್ಚಿಗೆನೇ ತಿಂದ, ಖುಷಿ ಆಯಿತು ನನಗೆ ಸ್ವಲ್ಪ. ಅದಕ್ಕೇ ನಾನು ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆ ಚಿಟ್ಕಷ್ಟು ಧನಿಯಾ ಪೌಡ್ರ್ ಮತ್ತು ಗರಂ ಮಸಾಲ ಹಾಕಾಕತ್ತೀನಿ. ಮತ್ತೊಂದು ಯಾವುದೇ ಪೌಡ್ರನ್ನ ಹಾಕಾಕತ್ತಿಲ್ಲ. ನೀವು ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ಅರಿಶಿನ ಮಾತ್ರ ಹಾಕ್ಕೊಳ್ಳಿ ಫ್ರೆಂಡ್ಸ್, ಮಕ್ಳಿಗೆ ಭಾಳ ಒಳ್ಳೆಯದು ಅರಿಶಿನ. ಮನೆಯಲ್ಲಿ ಮಾಡ್ತಕ್ಕಂಥ ಅರಿಶಿಣನ ಹಾಕ್ಕೊಳ್ಳಿ. ಇವಾಗೆಲ್ಲನ ಮಿಕ್ಸ್ ಮಾಡಾಕತ್ತೀನಿ. ಮಿಕ್ಸ್ ಮಾಡಿ ಇವಾಗ ಏನು ಅದನ್ನು ಪೇಸ್ಟ್ ಮಾಡ್ಕೊಂಡು ಬಂದಿದ್ವಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಈ ಥರ ಮಿಕ್ಸ್ ಮಾಡಿ.
ಸೈಡೆಲ್ಲ ಎಣ್ಣೆ ಬಿಡಬೇಕು, ಅಲ್ಲಿವರೆಗೆ ಅದನ್ನು ಕುಕ್ ಮಾಡೋಕೆ ಬಿಡಿ. ಇವಾಗ ನಾನು ಲಾಸ್ಟಲ್ಲಿ ಹೆಸರು ಬೇಳೆನ ಹಾಕಕತ್ತೀನಿ. ಹೆಸರು ಬೇಳೆ ದೇಹಕ್ಕೆ ತಂಪು ಫ್ರೆಂಡ್ಸ್. ನಾನು ಮಧ್ಯಾಹ್ನ ಮಾಡಾಕತ್ತಿದ್ನಲ್ಲ, ಹಾಗಾಗಿ ಸ್ವಲ್ಪ ತಂಪು ಆಗುತ್ತಂತ ಇಂಕೇರಿ ಹೆಸರು ಬೇಳೆನ ಆ್ಯಡ್ ಮಾಡೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಫ್ರೆಂಡ್ಸ್. ಒಂದು ಸತ ಟ್ರೈ ಮಾಡಿ ನೀವು ನಿಜವಾಗ್ಲೂ, ಅಷ್ಟಂದ್ರೆ ಅಷ್ಟು ಸೂಪರಾಗಿ ಬರುತ್ತಿದ್ದು. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಹೆಸರು ಬೇಳೆ ಟೇಸ್ಟ್ ಮತ್ತು ರೈಸ್ ಟೇಸ್ಟ್ ಎರಡೂ ಒಂಥರ ಏನೋ ಬೇರೆಯೇ ಲೆವೆಲ್ ಇರುತ್ತೆ ಫ್ರೆಂಡ್ಸ್. ಒಂದು ಸತ ಟ್ರೈ ಮಾಡಿ ನೋಡಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಇವಾಗ ಅಕ್ಕಿ ಕೂಡ ಒಂದೆರಡು ಸತ ತೊಳ್ಕೊಂಬಂದೆ. ಆ ಕಪ್ಲೆ ಒಂದು ಮೂರು ಕಪ್ ತೊಗೊಂಡಿದ್ದೆ ನಾನು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಸೈಡೆಲ್ಲ ಮತ್ತೆ ಎಣ್ಣೆ ಬಿಡಾಕತ್ತೈತಿ. ಇವಾಗ ಅಕ್ಕಿನ ಆ್ಯಡ್ ಮಾಡಿ ಚೆಂದಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅಕ್ಕಿನ ಆ್ಯಡ್ ಮಾಡಿ ಚಲೋತ್ನಾಗೆ ಮಿಕ್ಸ್ ಮಾಡಿ ಒಂದು ಅಥವಾ ಎರಡು ನಿಮಿಷ ಅದನ್ನ ಬೇಯಕ್ಕೆ ಬಿಡಿ ಫ್ರೆಂಡ್ಸ್. ಆಮೇಲೆ ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಇಷ್ಟು ಉಪ್ಪು ಸಾಕು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಮೂರು ಕಪ್ ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಒಂದು ಆರು ಕಪ್ ಪ್ಲಸ್ ಒಂದು ಕಪ್ ಹೆಸರುಬೇಳೆ ತೊಗೊಂಡಿದ್ನೆ. ಹಾಗಾಗಿ ಅದರ ಡಬಲ್ ಕ್ವಾಂಟಿಟಿ ನೀರನ್ನ ಹಾಕ್ಕೊಂಡು ಒಂದು ಎರಡು ವಿಸಿಲ್ ಕುಗ್ಗಿಸ್ಕೋಬೇಕು ಫ್ರೆಂಡ್ಸ್. ಎರಡೇ ವಿಸಿಲೊಳಗೆ ಪಾಲಕ್ ಹೆಸರುಬೇಳೆ ಕಿಚಡಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚಂದ ಬಂದದಂದ್ರೆ ಅಷ್ಟು ಚಂದ ಬಂದೈತೆ ಫ್ರೆಂಡ್ಸ್. ಫುಲ್ ಉದುರು ಉದುರಾಗಿ ಬಂದಿತ್ತು. ಟೇಸ್ಟ್ ಕೂಡ ಅಷ್ಟೇ ಮಸ್ತಾಗಿತ್ತು. ಒಂದು ಸತ ಟ್ರೈ ಮಾಡಿ, ಮಕ್ಕಳು ಇಷ್ಟಪಡ್ತಿರ್ತಾರೆ. ನಮ್ಮ ಆರು ಆ ಥರ ಇಬ್ಬರು ಇಷ್ಟಪಟ್ಟು ತಿಂದರು. ಇವಾಗ ನೋಡ್ತಾ ಇರ್ಬೋದು, ಇದನ್ನೆಲ್ಲ ಮಿಕ್ಸ್ ಮಾಡೋಣ ಫ್ರೆಂಡ್ಸ್ ಒಂದು ಸತ. ಸೊ ಎಲ್ಲ ಮ್ಯಾಲೆ ಬಂದು ಕುಂತಿರ್ತೈತೆ. ಒಂದು ಸತ ಮಿಕ್ಸ್ನ ಕೊಟ್ಟು ಅದನ್ನು ಸರ್ವ್ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸರ್ವ್ ಮಾಡಿದ್ನೆ. ಆ ಥರ ಆರು ಕಾಯಕತ್ತಾರ, ತಾಟೆಲ್ಲ ಜಕ್ಕಾಕತ್ತಿದ್ರು ನೋಡ್ರಿ ಇಲ್ಲಿ. ಸೊ ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗುತ್ತಂತ ಅನ್ಕೋತೀನಿ. ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ ಫ್ರೆಂಡ್ಸ್. ಫೈನಲಿ ಈ ಥರ ಬಂತು. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ.